ಇದು ಕಾಳಿ ಡಿಜಿಟಲ್ ವಾಹಿನಿ, ಸತ್ಯ ಮತ್ತು ಸ್ಪಷ್ಟ ಸುದ್ದಿ.
ಜಿಲ್ಲಾ ಆಡಳಿತ ಸೂಕ್ತ ಪರಿಶೀಲನೆ ನಡೆಸಿ ಮುಂದಾಗಬಹುದಾದ ಅಪಾಯ ತಪ್ಪಿಸಬೇಕು. ಜೊತೆಗೆ ನಾಗರಿಕರಲ್ಲಿರುವ ಭಯದ ಸಂಶಯ ನಿವಾರಿಸಬೇಕು. ಇಲ್ಲದಿದ್ದರೆ ಎಲ್ಲರೂ ಜವಾಬ್ದಾರಿ ಹೊರಬೇಕಾಗುತ್ತದೆ ಎಂದು ಸಾರ್ವಜನಿಕರು ಭಯಭೀತರಾಗಿದ್ದರು. ಈಗ ಕಾರವಾರದ ಕಾಳಿ ಸೇತುವೆ ಅಡಿ ಬಿರುಕು ಕಾಣಿಸಿದ್ದ ವಿಚಾರದಲ್ಲಿ ಉತ್ತರ ಕನ್ನಡ ಜಿಲ್ಲಾಧಿಕಾರಿ ಲಕ್ಷ್ಮೀಪ್ರಿಯಾ ಹೇಳಿಕೆ ನೀಡಿದ್ದಾರೆ. ನಿನ್ನೆಯೇ ಈ ಬಗ್ಗೆ ಮಾಹಿತಿ ದೊರಕಿದ ಹಿನ್ನೆಲೆ ಪರಿಶೀಲನೆ ನಡೆಸಲಾಗಿದೆ ಎಂದು ತಿಳಿಸಿದ್ದಾರೆ. ಐಆರ್ಬಿ ಹಾಗೂ ಎನ್ಎಚ್ಎಐ ಅಧಿಕಾರಿಗಳು ಮತ್ತು ತಜ್ಞರು ಆಗಸ್ಟ್ ಹದಿನಾರರಂದು ಪರಿಶೀಲನೆ ನಡೆಸಿದ್ದಾರೆ. ಹೊಸ ಸೇತುವೆಯ ಅಡಿ ಯಾವುದೇ ಬಿರುಕಿಲ್ಲ. ಅದು ಒಂದರ ಮೇಲೊಂದು ಹಾಕಿದ ಕಾಂಕ್ರೀಟ್ ಪದರವಷ್ಟೇ. ಎನ್ಎಚ್ಎಐ ಅವರು ಓವರ್ಲ್ಯಾಪಿಂಗ್ ಆಫ್ ಕಾಂಕ್ರೀಟ್ ಸ್ಲರಿ ಎಂದು ವರದಿ ಕೊಟ್ಟಿದ್ದಾರೆ. ಕಾಂಕ್ರೀಟ್ ಸ್ಲರಿ ಪದರ ಒಂದರ ಮೇಲೊಂದು ಹಾಕಿದ ಕಾರಣ ಬಿರುಕು ಬಿದ್ದಂತೆ ಕಾಣುತ್ತಿದೆ. ಜನರು ಯಾವುದೇ ಆತಂಕವಿಲ್ಲದೆ ಸೇತುವೆಯಲ್ಲಿ ಪ್ರಯಾಣಿಸಬಹುದು ಎಂದು ಜಿಲ್ಲಾ ಅಧಿಕಾರಿ ಲಕ್ಷ್ಮೀಪ್ರಿಯಾ ತಿಳಿಸಿದ್ದಾರೆ. ಸಾಮಾಜಿಕ ಜಾಲತಾಣದಲ್ಲಿ ಈ ಬಗ್ಗೆ ಸುಳ್ಳು ಮಾಹಿತಿ ಹಬ್ಬಿಸುವವರ ಬಗ್ಗೆ ಮಾಹಿತಿ ಕಲೆ ಹಾಕಲು ಸೂಚಿಸಿದ್ದೇನೆ. ಸುಳ್ಳು ಮಾಹಿತಿ ಹಬ್ಬಿಸುವವರ ವಿರುದ್ಧ ಕ್ರಮ ಕೈಗೊಳ್ಳಲಾಗುವುದು ಎಂದು ಎಚ್ಚರಿಸಿದ ಜಿಲ್ಲಾಧಿಕಾರಿ ಲಕ್ಷ್ಮೀಪ್ರಿಯಾ.
ಇಲ್ಲ, ನಿನ್ನೆ ಈವ್ನಿಂಗ್ ಇಂದ ನಮಗೂ ಕೂಡ ಈ ವಿಡಿಯೋಸ್ ಇತ್ತು. ಯಾರೋ ಒಬ್ರು ವಿಡಿಯೋವನ್ನು ಮಾಡಿ ಅಲ್ಲಿ ಕ್ರ್ಯಾಕ್ ಇದೆ ಅಂತ ವೈರಲ್ ಆಗಿ ಆ ವಿಡಿಯೋ ಹೋಗ್ತಾ ಇತ್ತು. ಸೊ ನಾವು ಇವತ್ತು ಬೆಳಗ್ಗೆ ನಮ್ಮ ಎ ಸಿ ಅವರು, ತಹಶೀಲ್ದಾರ್ ಅವರು ಅಲಾಂಗ್ ವಿತ್ ಎನ್ ಎಚ್ ಮತ್ತೆ I R B team ಜೊತೆಗೆ ಸ್ಥಳ ಪರಿಶೀಲನೆ ಮಾಡಿದ್ರು. ಎಂಟೈರ್ ಸ್ಟ್ರೆಚ್ ಬೋಟ್ ಅಲ್ಲಿ ಹೋಗಿ ಅವರು ಚೆಕ್ ಮಾಡಿದ್ರು. ಚೆಕ್ ಮಾಡಿ technical report I R B ಇಂದ ನಮ್ಗೆ ಎ ಸಿ ಅವರಿಗೆ ಸಬ್ಮಿಟ್ ಮಾಡಿದ್ದಾರೆ. ಅದರಲ್ಲಿ it says that, English ಅಲ್ಲಿ ಕೊಟ್ಟಿದ್ದಾರೆ, it says that it is an overlapping of the concrete slurry ಅಂತ. ಆ, ಅಂದ್ರೆ ಕಾಂಕ್ರೀಟ್ ಹಾಕುವಾಗ ಓವರ್ಲ್ಯಾಪಿಂಗ್ ಆಗಿದೆ ಅಂತ ಕೊಟ್ಟಿದ್ದಾರೆ. ಯಾವುದು ಕ್ರ್ಯಾಕ್ಸ್ ಇಲ್ಲ ಅಂತ ಕೊಟ್ಟಿದ್ದಾರೆ. ಅಂಡ್ ಪಬ್ಲಿಕ್ ಗೆ ತಿಳುವಳಿಕೆ ನೀಡಬೇಕು ಅಂತ ಕೂಡ ರೈಟಿಂಗ್ ಅಲ್ಲಿ ಕೊಟ್ಟಿದ್ದಾರೆ. ಯಾವುದು ಇಶ್ಯೂ ಇಲ್ಲ, certified in writing, technical person ಅಲ್ಲಿ ಹೋಗಿ ನೋಡ್ಕೊಂಡು it is safe, ಯಾವುದು ಇಶ್ಯೂ ಇಲ್ಲ ಅಂತ ನಮ್ಗೆ ರೈಟಿಂಗ್ ಅಲ್ಲಿ ಕೊಟ್ಟಿದ್ದಾರೆ.
ಸೊ ಇದು ಟೆಸ್ಟ್ ಹೆಲ್ಪ್ ಮಾಡಿದ್ರೆ
I R B N H technical persons ಹೋಗಿದ್ದಾರೆ, ಮತ್ತೆ ನಮ್ಮ ತಹಶೀಲ್ದಾರ್ಸ್ ಅಂಡ್ ಎ ಸಿ ಇಬ್ಬರು ಕೂಡ ವಿಸಿಟ್ ಮಾಡಿದ್ದಾರೆ.
ಸೊ ಯಾವ್ದು ನಿನ್ನೆ ಹೋಗಿದ್ರು ಇವತ್ತು?
ಇವತ್ತು ಇವತ್ತು ಬೆಳಗ್ಗೆ ಮಾರ್ನಿಂಗ್ ಹೋಗಿ ಫುಲ್ ಪರಿಶೀಲನೆ ಮಾಡಿ almost by eleven o'clock they had completed it. ನಮ್ಗೆ ಈಗ ಮಧ್ಯಾಹ್ನ ಆ, ಕೊಟ್ಟಿದ್ದಾರೆ. ನಾವು ಒಂದು ಕ್ಲಾರಿಫಿಕೇಶನ್, ಒಂದು ಪ್ರೆಸ್ ನೋಟ್ ರಿಲೀಸ್ ಮಾಡ್ತೀವಿ. ತಾವು ಎಲ್ಲರೂ ಕೂಡ ಆ, ಸಾರ್ವಜನಿಕರಿಗೆ ಈ ಮಾಹಿತಿಯನ್ನು ತಲುಪಿಸ್ಬೇಕಂತ ಕೇಳ್ತೀವಿ.
ಇದು ವೈರಲ್ ಮೇಡಮ್, ಯಾರನ್ನು ಸಾಮರ್ಥ್ಯ ಏನಾದ್ರು ಚೆಕ್ ಮಾಡ್ತಾರೆ ಅಂತ ಸೇತುವೆ ಸಾಮರ್ಥ್ಯ ಬಗ್ಗೆ ಮತ್ತೆ ಏನಾದರೂ ಸಮಸ್ಯೆ ಇದೆ ಅಂತ.
ಯಾವ ಸೇತುವೆ ಇದು?
ಅದೇ ಹೊಸ ಸೇತುವೆ ಇದೆ, ಮತ್ತೆ ಏನಾದ್ರು ಸಾಮರ್ಥ್ಯ ಏನಾದ್ರು ಕುಂದಿದೆಯಾ ಅಥವಾ ಏನಾದ್ರು ಚೆಕ್ ಮಾಡ್ತಾರೆ.
ಹ್ಮ್ ಇಲ್ಲ, ಅವರು ಆವಾಗ ನಾವು ಇಮಿಡಿಯೇಟ್ಲಿ ಆಕ್ಸಿಡೆಂಟ್ ಇದು ಬಿದ್ದೋದ ತಕ್ಷಣ we had as D C I had written stability check ಮಾಡಿ ಅಂತ. ಅವಾಗ ತ್ರೀ ಮೆಂಬರ್ ಟೆಕ್ನಿಕಲ್ ಎಕ್ಸ್ಪರ್ಟ್ಸ್ ಬಂದು ಪೂರ್ತಿ ನೋಡ್ಬಿಟ್ಟು ಮತ್ತೆ ಬ್ರಿಡ್ಜ್ ಯಾರು ಡಿಸೈನ್ ಮಾಡಿದಾರೋ ಅವರು ಕೂಡ ಬಂದು ಚೆಕ್ ಮಾಡಿ ಸ್ಟೇಬಲ್ ಅಂತ ನಮ್ಗೆ ಕೊಟ್ಟಿದ್ದಾರೆ. ಆ ರಿಪೋರ್ಟ್ ಕೂಡ ನಾನು ತಮ್ಮೆಲ್ಲರಿಗೂ ಶೇರ್ ಮಾಡ್ತೀನಿ.
ಓಕೆ, ಸೊ ಜನರಿಗೆ ಓಡಾಡಲಿಕ್ಕೆ ಏನು ಸಮಸ್ಯೆ ಇಲ್ಲ. ಯಾಕಂದ್ರೆ ಆಲ್ರೆಡಿ ಈಗ ಸೋಷಿಯಲ್ ಮೀಡಿಯಾ ಆಗಿರ್ಬೋದು ಸ್ಪ್ರೆಡ್ ಆಗಿದೆ ಈಗ ಕ್ರ್ಯಾಕ್ ಬಿದ್ದಿದೆ ಅಂದ್ಕೊಂಡು. ಸೊ ಜನರಿಗೆ ಹೆದರಿಕೆ ಇಲ್ಲ ಮೇಡಮ್.
ಇಲ್ಲ, ಅವ್ರು ಕೊಟ್ಟಿರೋ ರಿಪೋರ್ಟ್ ಪ್ರಕಾರ ಯಾವುದು ಇಶ್ಯೂ ಇಲ್ಲ ಅಂತ ಕೊಟ್ಟಿದ್ದಾರೆ. We are allowing two way traffic, ನಾವು ಅಲೌ ಮಾಡ್ತಾ ಇದ್ವಿ. ಒಂದು ಆದೇಶ ಎ ಸಿ ಅವರು ಹಾಕಿದ್ದಾರೆ, ಆ ಬ್ರಿಡ್ಜ್ ಕೆಳಗಡೆ ಯಾವುದು ಯಾರು ಓಡಾಡಬಾರ್ದು, one thirty three restriction order ಹಾಕಿದ್ದಾರೆ. ಯಾವುದು ಫಿಶ್ ಫಿಶಿಂಗ್ ಆಕ್ಟಿವಿಟೀಸ್ ಅಥವಾ ಅಲ್ಲಿ ನಿಂತ್ಕೊಂಡು ಫೋಟೋ ತೆಗೆಯೋದು, ಟೂರಿಸ್ಟ್ ಬರೋದು, ಅಲ್ಲಿ ಜನ ಸೇರೋದು ಆಗ್ಬಾರ್ದು ಅಂತ ಕೊಟ್ಟಿದ್ದಾರೆ. ಪೊಲೀಸ್ ಅವ್ರಿಗೆ ಕೊಟ್ಟಿದ್ದೀವಿ, ಅದು ಜಾರಿಗೊಳಿಸ್ಬೇಕಾಗಿದೆ.
ಮೇಡಮ್, ಈಗ ಸೋಷಿಯಲ್ ಮೀಡಿಯಾದಲ್ಲಿ ಇಂಥದ್ದೊಂದು ಸಿಕ್ಕಾಪಟ್ಟೆ ವೈರಲ್ ಆಗ್ತದೆ, ಇತ್ತೀಚಿನ ದಿನಗಳಲ್ಲಿ ಹೆಚ್ಚಾಗ್ತದೆ.
ಸೊ ಅದು ಆಕ್ಷನ್ ತಗೋತೀರಾ ಮೇಡಮ್?
ಇಲ್ಲ, ಇದು ನಾವು ಸೈಬರ್ ಸೈಬರ್ ಕ್ರೈಮ್ ಅವರಿಗೆ ಸೋರ್ಸ್ ಫೈಂಡ್ ಮಾಡಿ ಅಂತ ಹೇಳಿದ್ದೀವಿ. ಸೊ ಯಾರು ಮಾಡಿದಾರೋ ಅವ್ರ ಮೇಲೆ will book an F I R.